ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Bigg Boss Kannada season 12ರ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಲೈವ್ನಲ್ಲಿ ಒಂದು ದೊಡ್ಡ ಜಗಳ ನಡೀತಾ ಇದೆ ಅಂತಲೇ ಹೇಳ್ಬೋದು. ಅದು ಯಾರಿಗೆ ಅಂತ ಕೇಳೋದಾದರೆ ಅಶ್ವಿನಿ ಮತ್ತು ಗಿಲ್ಲಿ ಅವ್ರಿಗೆ ದೊಡ್ಡ ಜಗಳ ನಡೀತಾ ಇದೆ. ಇದು ಕೂಡ ಕೊನೆ ಹಂತಕ್ಕೆ ತಲುಪಿದೆ ಜಗಳ. ಇನ್ನು ಬಿಗ್ ಬಾಸ್ ಮನೇಲಿ ಸಾಕಷ್ಟು ಜಗಳಗಳು ನಡೀತಾನೆ ಇರುತ್ತೆ, ನಿಮಗೂ ಗೊತ್ತಿರುತ್ತೆ. ಅದೇ ರೀತಿ ಅಶ್ವಿನಿ ಹಾಗೂ ಗಿಲ್ಲಿ ಅವರ ನಡುವೆ ಜೋರಾದ ಜಗಳ ಆಗ್ತಾ ಇದೆ. ಆದರೆ ಮಲ್ಲವ್ವ ಮತ್ತು ರಕ್ಷಿತಾ ಅವರು ಯಾರು ಹೆಂಗಾದ್ರೂ ಜಗಳ ಆಡ್ಕೊಳ್ಳಿ, ನಾವು ಸ್ವಿಮ್ಮಿಂಗ್ ಮಾಡೋಣ ಅಂತ ಹೇಳಿ ರಕ್ಷಿತಾ ಜೊತೆ ಮಲ್ಲವ್ವ ಅವರು ಇಲ್ಲಿ ಸ್ವಿಮ್ಮಿಂಗ್ನ ಕಲಿತಾ ಇದ್ದಾರೆ. ಗಿಲ್ಲಿ ಹಾಗೂ ಕಾವ್ಯ ಇಬ್ಬರು ಕೂಡ ಮೇಕಪ್ ರೂಮ್ನಲ್ಲಿ ಮೇಕಪ್ನ ಮಾಡ್ಕೊಳ್ತಾ ಇರ್ತಾರೆ. ಗಿಲ್ಲಿಗೆ ಕಾವ್ಯ ಅವರು ಮೇಕಪ್ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಧ್ರುವ ಅವರು ಬಂದು ನೀವಿಲ್ಲಿ ಮೇಕಪ್ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ವಾದವನ್ನು ಮಾಡ್ತಾರೆ. ಇದಕ್ಕೆ ಅಶ್ವಿನಿ ಅವ್ರನ್ನ ಕರೆಸಿ ಮಾತನಾಡೋದಕ್ಕೆ ಮುಂದಾಗ್ತಾರೆ ಧ್ರುವಂತವರು. ಜಂಟಿ ಸದಸ್ಯರು ಯಾರೇ ಇದ್ರೂ ನಾನು ಮಾತಾಡಲ್ಲ, ಅವ್ರನ್ನ ಆಚೆ ಕಳಿಸ್ರೆ ಮಾತಾಡ್ತೀನಿ ಅಂತ ಅಶ್ವಿನಿಯವರು ಇಲ್ಲಿ ಹೇಳ್ತಾರೆ. ಮೇಡಮ್, ನಾವೇನೋ ಕೇಳಿಸ್ಕೊಳ್ತಿಲ್ಲ, ನಿಮ್ಮ ಪಾಡಿಗೆ ನೀವು ಮಾತಾಡಿ ಅಂತ ಇಲ್ಲಿ ಗಿಲ್ಲಿ ಹೇಳ್ತಾನೆ. ನೀವಿದ್ರೆ ನಾನು ಮಾತೇ ಆಡಲ್ಲ ಅಂತ ಅಶ್ವಿನಿ ಇಲ್ಲಿ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಕಾವ್ಯ ಅವರು ನಾವ್ಯಾಕೆ ಹೋಗ್ಬೇಕು, ನಾವು ಮೇಕಪ್ ಮಾಡ್ಕೋಬೇಕು, ಸ್ವಲ್ಪ ಮಾಡ್ಕೊಂಡು ಹೋಗ್ತೀವಿ ಅಂತ ಕಾವ್ಯ ಕೂಡ ಇಲ್ಲಿ ರೊಚ್ಚಿಗೆ ಹೇಳ್ತಾರೆ. ಇನ್ನು ಗಿಲ್ಲಿ ಏನು ಹೇಳ್ತಾನೋ ಅದಕ್ಕೆ ನಗಬೇಕು ಅಷ್ಟೇ, ಇನ್ಯಾವುದಕ್ಕೂ ಯೂಸ್ ಇಲ್ಲ ಅಂತ ಅಶ್ವಿನಿ ಅವರು ಇಲ್ಲಿ ಕಾವ್ಯಗೆ ಹೇಳ್ತಾರೆ. ಮೇಡಮ್, ನೀವು ಆ ರೀತಿಯೆಲ್ಲ ಹೇಳಂಗೆ ಇಲ್ಲ, ನಾನಿಲ್ಲದೆ ಅವಳಿಲ್ಲ, ಅವಳಿಲ್ಲದೆ ನಾನಿಲ್ಲ, ನನ್ನ ಕೆಲವೊಂದಿಷ್ಟು ಅವಳಿಗೆ ಪ್ಲಸ್ ಪಾಯಿಂಟ್ ಇರ್ಬೋದು, ಅವಳದು ನನಗೆ ಪ್ಲಸ್ ಪಾಯಿಂಟ್ ಇರ್ಬೋದು ಅಂತ ಕೂಡ ಗಿಲ್ಲಿ ವಾದವನ್ನು ಮಾಡ್ತಾನೆ. ಕೊನೆಗೆ ಕಾವ್ಯ ಅವ್ರದ್ದು ಮೇಕಪ್ ಕೂಡ ಮುಗ್ದಿರುತ್ತೆ, ನೀವಿನ್ನು ಹೊರಡಿ ಅಂತ ಅಶ್ವಿನಿ ಅವರಲ್ಲಿ ಹೇಳ್ತಾರೆ. ಹಾಗೆ ಅಷ್ಟರಲ್ಲಿ ಧ್ರುವಂತವರು ಬಂದು ಸಮಾಧಾನನ ಮಾಡಿ ಹೊರಗಡೆ ಕಳಿಸ್ತಾನೆ ಗಿಲ್ಲಿ ಮತ್ತು ಕಾವ್ಯನನ್ನು. ಅಷ್ಟರಲ್ಲಿ ಜಗಳ ಮುಗಿದ ನಂತರ ಜಂಟಿ ಸದಸ್ಯರುಗಳೇ ಅಡುಗೆನ ಮಾಡೋದಕ್ಕೆ ಮುಂದಾಗ್ತಾರೆ, ಕೋಪವನ್ನು ಮರೆತು. ಈ ರೀತಿಯಾಗಿ ಲೈವ್ ಅಪ್ಡೇಟ್ಸ್ನಲ್ಲಿ ಜಗಳ ಕೂಡ ನಡೀತಾ ಇದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಕಂಟೆಸ್ಟೆಂಟಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.